Hello everyone, welcome back to our YouTube channel. ಇವತ್ತು ಸಂಡೇ ಬೆಳಿಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ. ಇವಾಗ ಟೈಮ್ ಬಂದು ಬೆಳಿಗ್ಗೆ ಐದೂವರೆ. ಸ್ವಲ್ಪ ಬೇಗ ಎದ್ದು ಒಂದು ವಿಡಿಯೋ ಎಡಿಟಿಂಗ್ ಇತ್ತು, ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಇನ್ಸ್ಟೆಂಟಾಗಿ ಮಸಾಲೆ ದೋಸೆ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅದಕ್ಕೆ ಹಿಟ್ಟನ್ನು ರೆಡಿ ಮಾಡಿಬಿಟ್ಟು ಇವಾಗ ಎಡಿಟಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಗಲೇ ಟೈಮ್ ಏಳು ಗಂಟೆ ಆಗ್ತಾ ಬಂತು. ಬೇಗ ಅಂತ ಅಂದ್ಕೊಂಡೆ, ಆಗಲೇ ಇಲ್ಲ. ಆದರೂ ಕೂಡ ಇವತ್ತು ಸಂಡೇ ಅಲ್ವಾ, ನಿಧಾನವಾಗಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಇವತ್ತು ಇನ್ಸ್ಟೆಂಟಾಗಿ ಮಸಾಲ ದೋಸೆ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಇನ್ಸ್ಟೆಂಟಾಗಿ ಮಾಡುವಂತಹ ಮಸಾಲ ದೋಸೆನ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೆ, ಬಟ್ ಅದನ್ನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ನಾನು ಕುಕ್ಕರಲ್ಲಿ ಆಲೂಗಡ್ಡೆಯನ್ನು ಬೇಯಿಸಿಟ್ಕೊಂಡಿದ್ದೆ. ಸೊ ಇವಾಗ ನಾನು ಆಲೂಗಡ್ಡೆ ಪಲ್ಯ ಕೂಡ ಮಾಡ್ಕೊಳ್ತೀನಿ. ಸೊ ಕ್ವಿಕ್ಕಾಗಿ ಆಲೂಗಡ್ಡೆ ಪಲ್ಯ ಮಾಡಿಕೊಂಡು ಮಸಾಲೆ ದೋಸೆ ಮಾಡೋಣ ಅಂತ ಇದ್ದೀನಿ. ಸೊ ಹಾಗಾಗಿ ಒಂದು ಕಡಾಯಿಗೆ ಸ್ವಲ್ಪ ತುಪ್ಪ ಮತ್ತು ಎಣ್ಣೆ, ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ, ಜೀರಿಗೆ ಹಾಗೆ ಸ್ವಲ್ಪ ಕಪ್ಪು ಜೀರಿಗೆ ಕೂಡ ಹಾಕ್ಕೊಂಡಿದ್ದೇನೆ. ಸೊ ಹಾಗೆ ಇವಾಗ ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿ ಮತ್ತು ಟೊಮೆಟೊವನ್ನು ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಸೊ ಇವಾಗ ಅವೆಲ್ಲವೂ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗ್ತಿರ್ಬೇಕಾದ್ರೆ ಸ್ವಲ್ಪ ಹಳದಿ ಪೌಡರ್ ಮತ್ತು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಫೈನಲಿ ಇದಕ್ಕೆ ನಾನು ಆವಾಗಲೇ ಸ್ಮ್ಯಾಶ್ ಮಾಡ್ಕೊಂಡಿರುವಂತಹ ಆಲೂಗಡ್ಡೆಯನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದರೆ ಕ್ವಿಕ್ಕಾಗಿ ಮಾಡುವಂತಹ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಗುತ್ತೆ. ಒಂದು ಕಡೆ ನಾನು ಪಲ್ಯ ಮಾಡಾಯಿತು, ಇವಾಗ ದೋಸೆ ಮಾಡ್ಕೊಳ್ತೀನಿ. ಈ ದೋಸೆ ಪ್ಯಾಟರ್ನ ನಾನು ಒಂದು ಗಂಟೆ ಮೊದಲು ನೆನೆಸಿಟ್ಟಿದ್ದೆ. ಸೊ ಇನ್ಸ್ಟೆಂಟಾಗಿ ಮಾಡುವಂತಹ ಈ ದೋಸೆ ಪ್ಯಾಟರ್ನ್ಗೆ ನಾನಿಲ್ಲಿ ಒಂದು ಕಪ್ ರವೆ, ಒಂದು ಕಪ್ ಅಕ್ಕಿ ಹಿಟ್ಟು ಹಾಗೆ ಒಂದು ಕಪ್ ಮೊಸರು, ಈ ಮೂರನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಯಾವುದೇ ಅಡುಗೆ ಸೋಡಾ ಕೂಡ ಯೂಸ್ ಮಾಡಿಲ್ಲ.
ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆ ಮೂರನ್ನು ಸೇರಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಮಿಕ್ಸರ್ ಜಾರಲ್ಲಿ. ಸೊ ಇವಾಗ ನಾನು ಒಂದು ಗಂಟೆ ಬಿಟ್ಟು ದೋಸೆನ ಮಾಡ್ಕೊಳ್ತಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಅದ್ವಿನ್ಗೆ ಮಸಾಲೆ ದೋಸೆ ತಿನ್ನಬೇಕು ಅಂತ ಹೇಳಿ ಸಡನ್ನಾಗಿ ಹೇಳಿಬಿಟ್ಟೆ. ಸೊ ಹಾಗಾಗಿ ನಾನು ಇನ್ಸ್ಟೆಂಟಾಗಿ ಟ್ರೈ ಮಾಡಿರೋದು. ಇನ್ಸ್ಟೆಂಟಾಗಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಇನ್ಸ್ಟೆಂಟಾಗಿಯೇ ಅದು ತಿನ್ನಬೇಕು, ಬಿಸಿ ಬಿಸಿ ಆಗಿರುವಾಗಲೇ ತಿನ್ನಬೇಕು, ಇಲ್ಲ ಅಂದರೆ ದೋಸೆ ಸ್ವಲ್ಪ ಹಾರ್ಡ್ ಆಗಿಬಿಡುತ್ತೆ. ಸೊ ಹಾಗಾಗಿ ಟೇಸ್ಟ್ ಅಂತೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇನ್ನು ಬೆಳಿಗ್ಗೆ ತಿಂಡಿ ಮಾತ್ರ ಅಲ್ಲ, ಮನೆ ಕ್ಲೀನಿಂಗು ತುಂಬ ಕೆಲಸ ಇರುತ್ತಲ್ವ ಮಾರ್ನಿಂಗ್ ಎಲ್ಲ ಕೆಲಸ ಮಾಡಿಬಿಟ್ಟು ಇವಾಗ ಡ್ಯಾನ್ಸ್ ಕ್ಲಾಸ್ಗೂ ಕೂಡ ಟೈಮ್ ಆಯಿತು. ಸೊ ಇವಾಗ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಇರುತ್ತೆ. ಸೊ ಹಾಗಾಗಿ ಮಕ್ಕಳನ್ನು ಮನೆಯಲ್ಲೇ ಬಿಟ್ಟು ನಾನಿವಾಗ ಹೋಗ್ತಾ ಇದ್ದೇನೆ. ಇವತ್ತು ಸಂಡೇ ಆಗಿರೋದ್ರಿಂದ ಮಕ್ಕಳಿಬ್ಬರು ಮನೆಯಲ್ಲೇ ಇರ್ತಾರೆ, ಟಿ ವಿ ನೋಡಿಕೊಂಡು ಆಟ ಆಡಿಕೊಂಡು ಇರ್ತಾರೆ. ಸೊ ಹಾಗಾಗಿ ನಾನು ಇಲ್ಲೇ ನಿಯರ್ ಬೈ ಆಗಿರೋದ್ರಿಂದ ಹೋಗ್ತಾ ಇದ್ದೀನಿ. ಸಂಡೇ ರುಟೀನ್ ಅಂತೂ ತುಂಬಾ ಬ್ಯುಸಿಯಾಗಿರ್ತೀನಿ. ಸೊ ಹಾಗಾಗಿ ಇವತ್ತು ಫುಲ್ ಡೇ ರೂಟೀನ್ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಆಗಲೇ ಟೈಮ್ ಆಯಿತು, ಒನ್ ಅವರಲ್ಲಿ ರಿಟರ್ನ್ ಬರ್ತಾ ಇದ್ದೀನಿ. ಸೊ ಹಾಗಾಗಿ ಇವಾಗ ಹೊರಟು ರಿಟರ್ನ್ ಕೂಡ ಬಂದೆ. ಇನ್ನು ಒನ್ ಅವರು ಮಕ್ಕಳಿಗೆ ಫುಲ್ ಫ್ರೀ ಸಿಗುತ್ತೆ, ಆಟ ಆಡಿಕೊಂಡು ಟಿ ವಿ ನೋಡಿಕೊಂಡು ಇರ್ತಾರೆ. ಸೊ ಇವಾಗ ಹನ್ನೊಂದು ಗಂಟೆ ಆಗ್ತಾ ಬಂತು. ಹೊರಗಡೆ ಸ್ವಲ್ಪ ಬಿಸಿಲಿದೆ, ಹಾಗಾಗಿ ಮಕ್ಕಳನ್ನು ಬಿಸಿಲಿಗೆ ಬಿಟ್ಟಿದ್ದೀನಿ. ಅಲ್ಲಿ ಆಟ ಆಡ್ತಾ ಇದ್ದಾರೆ. ಸೊ ಇಬ್ರಿಗೂ ಕೂಡ ಥಂಡಿ ಆಗಿತ್ತು. ಸೊ ಹಾಗಾಗಿ ನಾನಿವತ್ತು ನೆಲ್ಲಿಕಾಯಿ ಚಟ್ನಿ ಮಾಡೋಣ ಅಂತಿದ್ದೇನೆ. ಅದು ತಿಂತಾರ ಇಲ್ವೋ ಗೊತ್ತಿಲ್ಲ, ರಸಂ ಜೊತೆ ಮಾಡೋಣ ಅಂತ ಹೇಳಿ. ಸೊ ಅದಕ್ಕಾಗಿ ನೆಲ್ಲಿಕಾಯಿ ತೆಗೆದುಕೊಂಡು ಬಂದಿದ್ದೆ. ಸೊ ನೆಲ್ಲಿಕಾಯಿ ಚಟ್ನಿ ಮಾಡಲಿಕ್ಕೆ ತುಂಬ ಈಸಿ, ಜೊತೆಗೆ ಥಂಡಿ ಆದಾಗ ಇದನ್ನು ತಿನ್ನೋದ್ರಿಂದ ಥಂಡಿ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ದೊಡ್ಡವರು ಕೂಡ ಇದನ್ನು ತುಂಬ ಚೆನ್ನಾಗಿ ತಿನ್ಬೋದು. ಇದು ಮಕ್ಕಳಿಗಿಂತ ದೊಡ್ಡವರು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಕೋಲ್ಡ್ ಆದಾಗ ಇದನ್ನು ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಸೊ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇವಾಗ ಇದರ ಬೀಜವನ್ನೆಲ್ಲ ತೆಗೆದು ಚೆನ್ನಾಗಿ ಇದನ್ನು ಒಮ್ಮೆ ವಾಶ್ ಮಾಡ್ಕೊಳ್ತೀನಿ. ಮೊದಲೇ ವಾಶ್ ಮಾಡಬೇಕಿತ್ತು, ಮರ್ತೋಯ್ತು. ಸೊ ಇವಾಗ ಒಂದು ಸಲ ವಾಶ್ ಮಾಡಿಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಏನೆಲ್ಲ ಹಾಕ್ತೀನಿ ಅನ್ನೋದನ್ನು ಹೇಳ್ತೀನಿ ಇವಾಗ. ಸೊ ವಾಶ್ ಮಾಡ್ಕೊಂಡು ಬಂದೆ. ಇಲ್ಲಿ ನಾನು ಅರಶಿನದ ಕೊಂಬನ್ನು ತೆಗೆದುಕೊಂಡಿದ್ದೀನಿ. ಇದು ಕೋಲ್ಡ್ ಆದಾಗ ನ್ಯಾಚುರಲ್ ಆಗಿ ಇದನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅರಶಿನ ಪೌಡರ್ ಕೂಡ ಹಾಕೋಬಹುದು. ನಾನು ನ್ಯಾಚುರಲ್ ಆಗಿ ಸಿಗುವಂತಹ ಅರಶಿನ ಕೊಂಬನ್ನೇ ತೆಗೆದುಕೊಂಡಿದ್ದೀನಿ. ಇದನ್ನು ಇವಾಗ ಕ್ಲೀನ್ ಮಾಡಿ ಕಟ್ ಮಾಡ್ಕೊಳ್ತೀನಿ. ಇದನ್ನು ಕೂಡ ಚಿಕ್ಕದಾಗಿ ಹಚ್ಚಿಟ್ಕೊಂಡೆ. ಇನ್ನು ಶುಂಠಿ, ಇದನ್ನು ಕೂಡ ಅಷ್ಟೇ ಅದೇ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಳ್ತೀನಿ. ಇನ್ನು ಚಳಿಗಾಲ ಕೂಡ ಸ್ಟಾರ್ಟ್ ಆಯಿತು, ಇಮ್ಯುನಿಟಿ ಕಡಿಮೆ ಆಗಿಬಿಡುತ್ತೆ. ಆವಾಗ ಶೀತ ಕೆಮ್ಮೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ರೀತಿ ಚಟ್ನಿ ಮನೇಲಿ ಮಾಡಿ ಇಟ್ಕೊಂಡ್ರೆ ಟೂ ತ್ರೀ ಡೇಸು ತಿನ್ಬೋದು ಕೂಡ. ಇನ್ನು ಶುಂಠಿ, ಅರಶಿನ ಶೀತ ಕೆಮ್ಮ ಆದಾಗೆಲ್ಲ ತಿಂತಾರೆ. ಸೊ ಈ ರೀತಿ ನೆಲ್ಲಿಕಾಯಿ ಹಾಕಿ ಮಾಡೋದ್ರಿಂದ ಇಮ್ಯುನಿಟಿ ಕೂಡ ಹೆಚ್ಚಾಗುತ್ತೆ. ಖಾರಕ್ಕೆ ನಾನಿಲ್ಲಿ ಮೂರು ಹಸಿಮೆಣಸು ಕೂಡ ತೆಗೆದುಕೊಂಡಿದ್ದೀನಿ. ಇದು ಸ್ವಲ್ಪ ಜಾಸ್ತಿನೇ ಖಾರ ಇತ್ತು. ಸೊ ಹಾಗಾಗಿ ಇವಾಗ ಒಂದು ಕಡಾಯಿಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡೆ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡೋದು. ಸ್ವಲ್ಪ ಸಾಸಿವೆ, ಜೀರಿಗೆ ಜೊತೆಗೆ ಆವಾಗಲೇ ರೆಡಿ ಮಾಡಿಕೊಂಡಿರುವಂತಹ ಶುಂಠಿ, ಹಸಿಮೆಣಸು ಕೂಡ ಹಾಕ್ಕೊಂಡೆ. ಹಾಗೆ ಹಳದಿ ಕೊಂಬು ಮತ್ತು ನೆಲ್ಲಿಕಾಯಿ ಕೂಡ ಒಟ್ಟಿಗೆ ಸೇರಿಸ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಕೊನೆಗೆ ಸ್ವಲ್ಪ ಕಡಲೆ ಬೀಜ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಫ್ರೈ ಆಗಿರುವಂತಹ ಕಡಲೆ ಬೀಜ. ಚೆನ್ನಾಗಿ ಒಂದು ನಾಲ್ಕರಿಂದ ಐದು ನಿಮಿಷ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಹಸಿ ಹಸಿ ಇರುತ್ತಲ್ವ, ಅದೆಲ್ಲ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಂಡ್ರಾಯಿತು. ಸೊ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ಈಸಿಯಾಗಿ ಮಾಡುವಂತಹ ಒಂದೊಳ್ಳೆ ಹೆಲ್ದಿ ಚಟ್ನಿ ರೆಡಿಯಾಗುತ್ತೆ.
ಸೊ ನೋಡಿದ್ರಲ್ಲ ನೆಲ್ಲಿಕಾಯಿ ಚಟ್ನಿ, ಇದನ್ನು ಮಾಡಿ ಇಟ್ಕೊಂಡ್ರೆ ಅವಾಗವಾಗ ಸೈಡ್ ಡಿಶ್ ಆಗಿ ಇದನ್ನು ತಿನ್ಬೋದು. ಹಾಗೆ ಥಂಡಿ ಆದಾಗ ತುಂಬಾ ಒಳ್ಳೆಯದಿದು, ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗ್ಬಹುದೇನೋ, ಖಾರೆಲ್ಲ ಹಾಕಿರ್ತೀವಲ್ಲ, ಸೊ ನೋಡಿ ನೋಡಿ ತಿನ್ಬೋದು. ಇನ್ನು ಮಧ್ಯಾಹ್ನದ ಊಟಕ್ಕೆ ನಾರ್ಮಲಾಗಿ ಮೆಣಸಿನ ಕಾಳಿನ ರಸಂ ಮಾಡಿದ್ದೆ. ಇದ್ರ ಜೊತೆ ನೆಲ್ಲಿಕಾಯಿ ಚಟ್ನಿ ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ಮಧ್ಯಾಹ್ನದ ಲಂಚ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದಾಯಿತು. ಸೊ ಹಾಗೆ ಇವಾಗ ಸಂಡೇ ಆಗಿರೋದ್ರಿಂದ ತರಕಾರಿಗಳು ನಾವು ಸಂಡೇನೇ ತೆಗೆದುಕೊಳ್ತೀವಿ. ಸಂಡೇ ಒಮ್ಮೆ ತೆಗೆದುಕೊಂಡ್ರೆ ವೀಕ್ ಫುಲ್ ಬರುತ್ತೆ. ಬಂದಿಲ್ಲ ಅಂತ ಆದರೆ ಅವಾಗವಾಗ ಆನ್ಲೈನಲ್ಲಿರ್ಬೋದು, ಶಾಪಲ್ಲಿರ್ಬೋದು ತೆಗೆದುಕೊಳ್ತೀನಿ. ಇದರಲ್ಲಿ ಕೇವಲ ತರಕಾರಿಗಳು ಮಾತ್ರ ಇರುತ್ತೆ. ಇನ್ನು ಡೈರಿ ಪ್ರಾಡಕ್ಟ್ ಬಂದು ಪನ್ನೀರ್ ಇರ್ಬೋದು, ಹಾಗೆ ಮಶ್ರೂಮ್, ಇದನ್ನು ಕೂಡ ನಾವು ವೀಕ್ ಡೇಸಲ್ಲಿ ಮಾಡ್ತೀವಿ. ಸೊ ಇವಾಗ ತರಕಾರಿಗಳನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಸಂಡೇ ಸ್ವಲ್ಪ ಹೆವಿ ಡ್ಯೂಟಿ ಅಂದ್ರೇ ಇದೆ, ಕ್ಲೀನಿಂಗ್ ಫುಲ್ ಸಂಡೇನೇ ಇರುತ್ತೆ. ಯಾಕಂದರೆ ಎಲ್ಲವನ್ನ ಆರ್ಗನೈಸ್ ಮಾಡ್ಕೊಳ್ಬೇಕು. ತರಕಾರಿ ಬಂದ ತಕ್ಷಣವೇ ಮಾಡ್ಕೊಂಡಿಲ್ಲ ಅಂತ ಆದರೆ ಅದು ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಇವತ್ತು ಕೂಡ ಒಂದು ಕಡೆ ಹೋಗ್ಲಿಕ್ಕಿತ್ತು. ಸೊ ಹಾಗಾಗಿ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಇನ್ನು ಇದನ್ನೆಲ್ಲ ಸೇರಿಸಿಡ್ಲಿಕ್ಕೆ ಏನಿಲ್ಲ ಅಂತಾದರೂ ಒನ್ ಆ್ಯಂಡ್ ಹಾಫ್ ಅವರ್ ಬೇಕಾಯಿತು ನನಗೆ. ಸೊ ಫ್ರಿಜ್ಜಲ್ಲಿ ಹಳೆ ತರಕಾರಿಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಮತ್ತೆ ಈ ಹೊಸ ತರಕಾರಿಗಳನ್ನೆಲ್ಲ ಸೇರಿಸ್ಕೊಳ್ತೀನಿ. ಇನ್ನು ವೆಜಿಟೇಬಲ್ಸ್ ಎಲ್ಲ ಒಂದು ಕಡೆ ಸೇರಿಸಿದಾದಮೇಲೆ ಇನ್ನು ಬಟ್ಟೆ ವಾಶ್ ಮಾಡೋದು ಕೂಡ ತುಂಬಾ ಇತ್ತು. ಸೊ ಟೂ ಡೇಸ್ಗೊಮ್ಮೆ ಬಟ್ಟೆ ವಾಶ್ ಮಾಡ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಒಣಗಿಸುವಾಗ ಏನಾಗುತ್ತೆ, ಜಾಸ್ತಿ ಅದು ಬಿಸಿಲು ಬೀಳದೆ ಇರೋ ಕಾರಣಕ್ಕೆ ಒಂದಿನ ವಾಶ್ ಮಾಡಿದರೆ ಟೂ ಡೇಸ್ ಬೇಕಾಗುತ್ತೆ ಒಣಗಲಿಕ್ಕೆ. ಸೊ ಮಿಷನ್ ಕೂಡ ಕೈ ಕೊಟ್ಟಿರೋದ್ರಿಂದ ಇವತ್ತು ಒಂದು ಮಿಷನ್ ನೋಡ್ಕೊಂಡು ಬರೋಣ ಅಂತ ಇದ್ದೀನಿ, ನೋಡಬೇಕು. ಸೊ ನೆಕ್ಸ್ಟ್ ತೆಗೆದುಕೊಳ್ಳೋದು, ಬಟ್ ಇವಾಗ ನೋಡಿ ಬರೋಣ ಅಂತ. ಸೊ ಬಟ್ಟೆನೆಲ್ಲ ಒಮ್ಮೆ ವಾಶ್ ಮಾಡಿಬಿಟ್ಟು ಎಲ್ಲ ಕೆಲಸ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಹಾಯ್, ನಮಸ್ತೆ. ಸೊ ಇವಾಗ ನಾನು ಔಟ್ಸೈಡ್ ಹೋಗ್ತಾ ಇದ್ದೇನೆ. ಯಾಕೆ ಅನ್ನೋದನ್ನು ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಸ್ವಲ್ಪ ಒಂದು ಮನೆ ಒಕ್ಲಿಗೆ ಗಿಫ್ಟ್ ಮಾಡಲಿಕ್ಕಿತ್ತು. ತುಂಬ ದಿನ ಆಯಿತು ಮನೆ ಒಕ್ಲಾಗಿ, ಇನ್ನೂ ಮಾಡಿರಲಿಲ್ಲ. ಸೊ ಇವತ್ತು ಮಾಡೋಣ ಅಂತ ಅವ್ರ ಮನೆಗೆ ಹೊರಟಿದ್ದೆ. ಹಾಯ್ ಡಾರ್ಲಿಂಗ್,
Hi mummy.
ಎಲ್ಲಿಗೆ ಹೊರಟೆ? ಫುಲ್ ಹ್ಯಾಪಿ ಯಾರು ನಂಗೆ ಎಲ್ಲಿಗಾರು ಹೋಗೋದಂದ್ರೆ ಅಲ್ಲ? ಹೌದು.
ಹಾಗೆ ಗಾಳಿ ಬ- ನಂಗ್ ಗಾಳಿ ಇಷ್ಟ.
ಹೊರಗಡೆ ಹೊರ ಗಾಳಿ ಬತ್ತಾ? ಹ್ಞೂ.
ನಂಗೆ ಹೊರಗಡೆ ಇಷ್ಟ.
ಅದ್ವಿನ್ ಏನಕ್ಕೆ ಹೊರಡೋದು
ನಾವು ವಾಚ್
ವಾಚಿಗೆ?
ವಾಚ
ಅದು ಒಂದು ವಾಚ್ ತೆಗೆದುಕೊಂಡಿದ್ದ?
ನಾನು ದೊಡ್ಡ ಕಾಲ್ ಮೇಲೆ ವಾಚ್ ತಗೊಂಡೆ.
ಓಕೆ ಓಕೆ.
ಅದು ಹಾಳಾಯ್ತಾ?
ತಗ್ ಅದು ಹಾಳ ಇಲ್ಲ, ಅದ್ರ ಚಾರ್ಜರ್ ಹಾಳಾಯ್ತು.
ಅದು
ಸೊ ಹಾಗೆ ಹಾಂ ವಾಚ್ ಹಾಳಾಯ್ತಾ?
ಚಾರ್ಜರ್ ಅಲ್ಲ, ವಾಚ ಅಲ್ಲ.
ವಾಚ್ ಹಾಳಾರೀಗ ನಾ ಎಂತ ಮಾಡೋದು? ಹೊಸ ವಾಚ್ ತೆಗ್ಸಿ ಕೊಡ್ದಾ? No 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 no.
ಎಂತ?
ಇವತ್ತು ರಜೆ ಇತ್ತು, ಇನ್ನು ವೀಕ್ ಡೇಸ್ ಎಲ್ಲ ಸ್ಕೂಲ್ ಇರುತ್ತೆ, ಹಾಗೆ ಎಕ್ಸಾಮ್ ಕೂಡ ಹತ್ತಿರ ಬಂತು. ಸೊ ಹಾಗೆ ನಾನು ಲಾಸ್ಟ್ ಮಂತಲ್ಲಿ ಒಂದು ಮನೆಯೊಕ್ಲಿತ್ತು, ಅವರಿಗೆ ಒಂದು ಗಿಫ್ಟ್ ಮಾಡಿದ್ದೆ. ಬಟ್ ಅವ್ರ ಮನೆಯಲ್ಲಿ ಆ ಗಿಫ್ಟ್ ಇರೋದ್ರಿಂದ ಮತ್ತೆ ಅದನ್ನು ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಇವತ್ತು ಅವರಿಗೆ ಅದನ್ನು ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ನಾವು ಹೊರಟ್ವಿ. ಹಾಗೆ ಅವರಿಗೆ ಗಿಫ್ಟ್ ಎಲ್ಲ ತೆಗೆದುಕೊಂಡಾದಮೇಲೆ ನಾನಿಲ್ಲಿ ಮಿಷನ್ ಕೂಡ ನೋಡೋಣ ಅಂತ ಹೇಳಿ ಬಂದೆ. ನನಗೆ ಬಂದು ಇವಾಗ ವಾಶ್ ಕೂಡ ಮಾಡಬೇಕು, ಡ್ರೈ ಕೂಡ ಮಾಡಬೇಕು, ಆ ರೀತಿ ಮಿಷನ್ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಹೇಗಿದೆ ಅಂತ ನೋಡಿಕೊಂಡು ಇನ್ನೊಂದು ಕಡೆ ಮಾತ್ರ ತೆಗೆದುಕೊಳ್ಳೋದು ಅಂತ ಡಿಸೈಡ್ ಆಗಿತ್ತು. ಸೊ ಹಾಗೆ ಇಲ್ಲಿ ನೋಡೋಣ ಅಂತ ಹೇಳಿ ಬಂದೆ. ಬಟ್ ಇದರ ರೇಂಜ್ ಅಂತೂ ತುಂಬಾ ಜಾಸ್ತಿ ಆಗಿತ್ತು. ಇನ್ನು ಲಾಸ್ಟ್ ಟೈಮ್ ಕೂಡ ನಾವು ತೆಗೆದುಕೊಂಡಿರೋದು ಎಲ್ ಜಿ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ಈ ಸಾರಿ ಕೂಡ ಎಲ್ ಜಿನೇ ತೆಗೆದುಕೊಳ್ಬೇಕು. ಬಟ್ ಅದ್ರ ಜೊತೆ ಫುಲ್ ಡ್ರೈ ಆಗಬೇಕು. ಆವಾಗ ಟ್ವೆಂಟಿ ಪರ್ಸೆಂಟ್ ಡ್ರೈ ಕಡಿಮೆ ಇರ್ತಿತ್ತು, ಏಯ್ಟಿ ಪರ್ಸೆಂಟ್ ಡ್ರೈ ಆಗ್ತಾ ಇತ್ತು. ಈ ಸಾರಿ ಹಂಡ್ರೆಡ್ ಪರ್ಸೆಂಟ್ ಡ್ರೈ ಆಗ್ತಾ ಇರೋದನ್ನು ತೆಗೆದುಕೊಳ್ಳೋಣ ಅಂತ ಅಂದ್ಕೊಂಡೆ. ಯಾಕಂದರೆ ರೀಸೆಂಟಾಗಿ ಒಂದು ಬಂದಿತ್ತು, ಡ್ರೈ ಮಾಡೋದು ಮತ್ತು ವಾಶ್ ಮಾಡೋದು ಎರಡು ಒಂದರಲ್ಲೇ ಅಂತ ಹೇಳಿ. ಸೊ ರೇಂಜ್ ಅಂತೂ ನೋಡಬೇಕು. ಇದು ಬಂದು ಐವತ್ತೈದು ಸಾವಿರ, ಇದು ಬಂದು ಸಿಕ್ಸ್ಟಿ ಟೂ ತೌಸಂಡು. ಅರವತ್ತೆರಡು ಸಾವಿರದ್ದು ಹನ್ ಒಂಬತ್ತು ಕೆ ಜಿ ಆಗುತ್ತೆ, ಇದು ಬಂದು ಐದರಿಂದ ಆರು ಕೆ ಜಿ ಆಗುತ್ತೆ. ಸೊ ಹಾಗೆ ನೋಡೋಣ ಅಂತ ನೋಡಿದೆ. ಮತ್ತು ನಾವು ಗಿಫ್ಟನ್ನು ತೆಗೆದುಕೊಂಡು ಇವಾಗ ಅಲ್ಲಿಂದ ಹೊರಟ್ವಿ. ಎಂತ?
ನೀಕಿ ವಾಚ್ ಪ್ಯಾಟ್.
ಹೌದಾ, ನಿಂಗೂ ಬೇಕಾ? ಓಕೆ. ಅದೆಂತಕ್ಕೆ ನಿಂಗೆ?
ಅದು ಹೇರ್ ಡ್ರೈ ಮಾಡೋಕೆ ಚೆನ್ನಾಗಿ.
ಇನ್ನು ಲಾಸ್ಟ್ ಇಯರ್ ಅದ್ವಿನ್ ವಾಚ್ ಕೂಡ ಇಲ್ಲೇ ತೆಗೆದುಕೊಂಡಿರೋದು, ಇವಾಗ ಹಾಳಾಗ್ಬಿಟ್ಟಿದೆ ಅಂತ ಹೇಳಿ ಮತ್ತೆ ವಾಚ್ ಬೇಕು ಅಂತ ಹೇಳ್ತಾ ಇದ್ದ. ಸೊ ಅವ್ನು ಹೇಳಿದ ತಕ್ಷಣ ಕೊಡಿಸಿದ್ರೆ ಮುಂದೊಂದು ದಿನ ಏನೇ ಕೇಳಿಸಿದ್ರು ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಬಂದ್ಬಿಟ್ಟು ಅಳ್ತಾರೆ, ಏನಾದರೂ ಮಾಡ್ತಾರೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಹಾಗೆ ಆಯಿತು. ಯಾಕಂದರೆ ಅವನು ಬುಕ್ ಬೇಕು, ಪೆನ್ ಬೇಕು ಅಂತ ಕೇಳಿದಾಗೆಲ್ಲ ಕೊಡಿಸ್ತಾ ಇದ್ದೆ. ಬಟ್ ಏನಾಯಿತು, ಇವಾಗ ವಾಚ್ ಕೇಳಿದರೆ ಕೊಟ್ಟಿಲ್ಲ ಅಂತ ಹೇಳಿ ಮೂಡ್ ಅಪ್ಸೆಟ್ಟಲ್ಲಿದ್ದ. ಸೊ ಹಾಗೆ ನನ್ನ ಫ್ರೆಂಡ್ ಮನೆಗೆ ಹೋಗಿ ಇವಾಗ ರಿಟರ್ನ್ ಮನೆಗೆ ಬಂದ್ವಿ. ಆಗಲೇ ಟೈಮ್ ಏಳು ಗಂಟೆ ಆಗ್ತಾ ಬಂತು. ಇನ್ನು ನಾಳೆ ಸ್ಕೂಲ್ ಇತ್ತು. ಸೊ ಹಾಗಾಗಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಲೈಟಾಗಿ ಊಟ ಮಾಡಿ ಮಲಗಿದ್ವಿ. ಸೊ ಹಾಗೆ ಇವತ್ತಿನ ಈ vlog ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ please like, share and comment. Bye bye.